ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಬಟ್ಟೆ ಸೀಸನ್ ಅಂದ್ಕೊತೀನಿ. ನನ್ನ ವಿಡಿಯೋ ಟೈಲರ್ಸೇ ನೋಡೋದ್ರಿಂದ ಟೈಲರ್ಸಿಗೆ ಎಲ್ರಿಗೂ ತುಂಬ ಸೀಸನ್ ಇವಾಗ. ಕೆಲವೊಂದು ವೀಡಿಯೋಸ್ಗಳು ಪಾಪ ನೋಡೋದಕ್ಕೆ ಆಗ್ತಾನೆ ಇರಲ್ಲ. ವಿಡಿಯೋ ನೋಡೋರಿಗೆ ಆಗ್ತಾ ಇರಲ್ಲ ಅಂದರೆ ವಿಡಿಯೋ ಮಾಡೋರಿಗೆ, ಎಡಿಟ್ ಮಾಡೋರಿಗೆ ಎಷ್ಟು ಕಷ್ಟ ಆಗ್ತಿರತ್ತೆ ಅಂತ ನೋಡಿ. ನಾನಿವತ್ತು ನೋಡಿ ಮಧುಬಾಲ ಬ್ಲೌಸು ಎರಡು ಸ್ಟಿಚ್ ಮಾಡಿದ್ವಿ. ನಾವು ಮಧುಬಾಲ ಬ್ಲೌಸು ಈ ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡಿರಲಿಲ್ಲ, ಇದೇ ಫಸ್ಟು ಕಪ್ಸ್ ಹಾಕ್ಬಿಟ್ಟು ಈ ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡಿದ್ದು. ಹಾಗಾಗಿ ಈ ಬ್ಲೌಸು ಫಸ್ಟ್ ಟೈಮ್ ಸ್ಟಿಚ್ ಮಾಡಿದ್ದು. ಸ್ವಲ್ಪ ಅಂದರೆ ಸುಕ್ ಸುಕ್ ಬಂದಿದೆ, ಆದರೆ ಬ್ಲೌಸ್ ಮಾತ್ರ ತುಂಬ ಪರ್ಫೆಕ್ಟಾಗಿ ಕೂತಿತ್ತು ಅವರಿಗೆ. ಅಂದರೆ ಹಾಕಿದ್ರ ಮೇಲೆ ತುಂಬ ಚೆನ್ನಾಗಿ ಕೂತಿತ್ತು ಬ್ಲೌಸು. ಒಂದು ಚೂರು ಆಲ್ಟ್ರೇಷನ್ ಅಂತ ಹೇಳಿ ಮಾಡ್ಕೊಂಡಿಲ್ಲ. ನಾವೀಗ ತೋರಿಸ್ತಾ ಇರೋ ಬ್ಲೌಸು ಹೇಗಾಗುತ್ತೋ ಏನೋ, ಅವ್ರು ಬಂದು ಹಾಕಿ ನೋಡಲಿ ಅಂತೇಳ್ಬಿಟ್ಟು ಸ್ವಲ್ಪ ಟೆನ್ಷನಲ್ಲಿ ಇದ್ವಿ. ಆದರೂ ಸಹಿತ ತುಂಬ ಚೆನ್ನಾಗಿ ಕೂತಿತ್ತು. ಯಾವುದೇ ಪ್ಯಾಟ್ರನ್ ಆಗಲಿ, ಯಾವುದೇ ಹೊಸ ಪ್ಯಾಟ್ರನ್ ಆಗಲಿ ನಾವು ಹೊಲಿಯೋಕ್ಕಾಗಲ್ಲ, ಬರೋದಿಲ್ಲ ಅಂತ ಹೇಳ್ಬಿಟ್ಟು ಮಾಡಬಾರ್ದು, ಟ್ರೈ ಮಾಡಬೇಕು. ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳ್ತೀನಿ. ಯಾಕಂದರೆ ನಾವು ನಮಗೆ ಒಂದು ಬ್ಲೌಸ್ ಟ್ರೈ ಮಾಡ್ಕೊಬೇಕಂತ ತುಂಬ ಅಂದ್ಕೊಂಡಿದ್ವಿ, ಆದರೆ ಆಗಲಿಲ್ಲ. ನಮಗೆ ಬಟ್ಟೆಗಳು ಬರ್ತಾನೆ ಇದ್ದಿದ್ದರಿಂದ ನಮಗೆ ಬ್ಲೌಸ್ ಟ್ರೈ ಮಾಡ್ಕೊಳಕ್ಕೆ ಆಗಲೇ ಇಲ್ಲ. ಹಾಗಾಗಿ ಕಸ್ಟಮರಿಗೆ ಟ್ರೈ ಮಾಡಿದ್ವಿ, ಆದರೆ ಬ್ಲೌಸ್ ಏನೂ ಕಂಪ್ಲೇಂಟ್ ಬರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮೊನ್ನೆ ಒಂದು ವೀಡಿಯೋ ಹಾಕ್ದಲ್ಲಿ ನನ್ನದೇ ಒಂದು ಮಧುಬಾಲ ಬ್ಲೌಸು ಈ ರೀತಿ ಕಪ್ಸ್ ಇಟ್ಟಿರಲಿಲ್ಲ, ಈ ರೀತಿ ಪ್ಯಾಟ್ರನಲ್ಲಿ ಹೊಲ್ದಿರಲಿಲ್ಲ. ಹಾಗೆಯೇ ಕುತ್ತಿಗೆ ಹತ್ರ ಕಟ್ಟೋ ಥರ ಮಾಡಿದ್ದೆ, ನೀವೆಲ್ಲ ನೋಡಿದ್ದೀರಾ. ಅದು ವಿಡಿಯೋ ಸಹಿತ ಇದೆ, ನನ್ನ R G Tayloring class ಇದೆ. ಆ ಫೋಟೋನ ನಾನು ಸ್ಟೇಟಸಿಗೆ ಹಾಕಿದ್ದಕ್ಕೆ ನನಗೆ ಈ ರೀತಿ ಎರಡು ಮಧುಬಾಲ ಬ್ಲೌಸು ಆರ್ಡರ್ಸ್ ಬಂತು. ನಾನು ತಗೊಂಡೆ, ಟ್ರೈ ಮಾಡಿದ್ವಿ. ತುಂಬ ಅಂದರೆ ನೋಡೋದಕ್ಕೀಗ ನೋಡೋತ್ತಿಗೆ ಸ್ವಲ್ಪ ಸುಕ್ ಸುಕ್ ಅನ್ನಿಸ್ತಾ ಇದೆ ಫ್ರಂಟಲ್ಲಿ, ಆದರೆ ಬ್ಲೌಸ್ ಮಾತ್ರ ವೇರ್ ಮಾಡಿದಾಗ ಅವ್ರಿಗೆ ತುಂಬ ಖುಷಿ ಆಯಿತು. ನಾವು ಕೇಳಿದಷ್ಟೇ ರೇಟು ಕೊಟ್ಟೋದ್ರು. ಎಷ್ಟು ತೊಗೊಂಡಿರ್ಬೋದು ಈ ಬ್ಲೌಸಿಗೆ ನಾನು ರೇಟು ಅಂತ ಹೇಳಿಬಿಟ್ಟು ಹೇಳ್ತೀನಿ. ಹಾಗೆಯೇ ನೀವೇನಾದರೂ ಮಧುಬಾಲ ಬ್ಲೌಸ್ ಹೊಲಿದ್ರೆ ಇಷ್ಟು ರೇಟ್ ತೊಗೊಳ್ಳಿ, ಇದು ಜಾಸ್ತಿ ಆಯಿತಾ ಕಮ್ಮಿ ಆಯಿತಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನಾವು ಐನೂರೈವತ್ತು ರೂಪಾಯಿ ಐನೂರೈವತ್ತು ರೂಪಾಯಿ ಒಂದು ಬ್ಲೌಸಿಗೆ ತೊಗೊಂಡಿದ್ದೀವಿ. ಅವರಿಗೂ ಇಷ್ಟ ಆಯಿತು. ಅಂದರೆ ಬ್ಲೌಸ್ ಈಗ ನೋಡಿ ತೋರಿಸ್ತಾ ಇದ್ದೀನಲ್ಲ, ಈಗ ಸ್ವಲ್ಪ ಸುಕ್ ಸುಕ್ ಅನಿಸ್ತಾ ಇದೆ, ಆದರೆ ಫಿಟ್ಟಿಂಗ್ ಹಾಕಿದಾಗ ಮಾತ್ರ, ವೇರ್ ಮಾಡಿದಾಗ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬ್ಲೌಸು. ಅವ್ರಿಗೆ ಖುಷಿಯಾಗಿ ಐನೂರೈವತ್ತು ಐನೂರೈವತ್ತು ರೂಪಾಯಿ ಕೊಟ್ಟೋದ್ರು. ನೋಡಿ ಫ್ರೆಂಡ್ಸ್, ಇದೇ ರೀತಿ ಯಾವುದಾದ್ರೂ ಹೊಸ ಆರ್ಡರ್ಸ್ ಬಂದರೆ ಬಿಡೋದಕ್ಕೆ ಹೋಗಬೇಡಿ. ಬಿಟ್ಟರೆ ನಾವು ಕಲ್ತಂಗಾಗಲ್ಲ ಅಥವಾ ನಾವು ಟ್ರೈ ಮಾಡ್ದಂಗೆ ಆಗಲ್ಲ. ಆದರೆ ಇವತ್ತು ನಾನು ಹೇಳೋಕ್ಕೆ ಬಂದಿರೋ ವಿಡಿಯೋ ಏನು ಅಂತಂದರೆ, ಮನೇಲಿ ಟೈಲರಿಂಗ್ ಮಾಡ್ತೀವಿ ಅಂದರೆ ಈ ಸೀಸನಲ್ಲಿ ನಮಗೆ ತುಂಬ ಉಪಯೋಗ ಇದೆ. ಯಾಕಂದರೆ ನಾವು ಸ್ವಲ್ಪ ನೈಟಲ್ಲೆಲ್ಲ ಕಟ್ಟಿಂಗ್ ಮಾಡ್ಕೊಳ್ಳೋದಾಗಲಿ, ಬಟ್ಟೆನೆಲ್ಲ ಜೋಡಿಸ್ಕೊಳ್ಳೋದಾಗಲಿ ಮಾಡ್ಬೋದು. ನೋಡಿ, ಈ ಬ್ಲೌಸು ಪ್ರಿನ್ಸ್ ಕಟ್ಟು, ಈ ಬ್ಲೌಸಿನ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ನ ನಾನು ಹಾಕಬೇಕು ಅಂತ ಅಂದ್ಕೊಂಡೆ. ಅಂದರೆ ಅರ್ಜೆಂಟ್ ಕೊಡೋದ್ರಿಂದ ನಂಗೆ ಆಗಿಲ್ಲ. ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟು ಕಪ್ಸ್ ಇಡೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಇದು ಒಂದು ನೆಟೆಡ್ ಬ್ಲೌಸು. ಈ ಥರ ಬ್ಲೌಸು ನಾನು ಹಾಕಿರೋದನ್ನು ನೋಡಿರ್ತೀರ, ಅಂದರೆ ಕೆಲವು ವೀಡಿಯೋಸಲ್ಲಿ ಇದೆ. ಈ ರೀತಿಯೇ ಬ್ಲೌಸ್ ಬೇಕು ಅಂದ್ಬಿಟ್ಟು ಮ್ಯಾಚಿಂಗ್ ಸೆಂಟ್ರಲ್ಲಿ ನನ್ನ ಹತ್ರನೇ ತರಿಸ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಹೇಗೆ ಬಂದಿದೆ, ನಾನು ಸ್ವಲ್ಪ ವೆರೈಟಿ ಚೂರು ಚೇಂಜ್ ಮಾಡಿದ್ದೀನಿ, ಇವರು ಇದೇ ರೀತಿ ಇರಲಿ ಸಾಕು ಅಂತ ಹೇಳಿದ್ದಾರೆ. ಪೀಸ್ ತುಂಬ ಚೆನ್ನಾಗಿದೆ ಬ್ಲೌಸ್ ಪೀಸು. ಹಾಗೆಯೇ ಇವತ್ತು ಭಾನುವಾರ, ನಾವು ಒಂದು ನಿಮಿಷನೂ ವೇಸ್ಟ್ ಮಾಡಿಲ್ಲ. ಬೆಳಗ್ಗೆ ಏಳು ಗಂಟೆಗೆ ನಾನು ಬಟ್ಟೆ ಹೊಲಿಯೋದಕ್ಕೆ, ನಾನು ಮತ್ತು ಯಾಸ್ಮಿನ್ ಬಟ್ಟೆ ಹೊಲಿಯೋದಕ್ಕೆ ಕೂತಿದ್ವಿ.
ಭಾನುವಾರ ಇವತ್ತು ಸಹ ಎರಡು ಮೂರು ಕಡೆ ಫಂಕ್ಷನಿಗೆ ಕರೆದಿದ್ರು, ಯಾವ ಫಂಕ್ಷನಿಗೂ ಹೋಗಿಲ್ಲ. ಯಾಕಂದರೆ ನಾವು ಟೈಲರ್ಸ್ ಆದಾಗಿಂದನೂ ಅಷ್ಟೇ ಎಲ್ಲರೂ ಫಂಕ್ಷನಿಗೆ ಹೋಗ್ತಾಯಿದ್ರೆ ನಾವು ಮಾತ್ರ ನಾನು ಮಾತ್ರ ಹೋಗೋದಕ್ಕಾಗೋದಿಲ್ಲ. ತುಂಬಾ ಬಿಡಲ್ಲ ಅನ್ನೋ ಫಂಕ್ಷನಿಗೆ ಮಾತ್ರ ನಾನು ಅಟೆಂಡ್ ಮಾಡೋದಾಗುತ್ತೆ. ನಿಮಗೂ ಹೀಗಾಗುತ್ತಾ? ನನ್ನ ವೀಡಿಯೋಸನ್ನು ಟೈಲರ್ಸ್ಗಳು ತುಂಬ ಜನ ನೋಡ್ತಾ ಇರ್ತಾರೆ. ನಿಮಗೂ ಸಹಿತ ಫಂಕ್ಷನ್ಗಳಿದ್ದಾಗ ತುಂಬ ಟೆನ್ಷನಲ್ಲಿ ಬಟ್ಟೆ ಹೊಲ್ದು ಕೊಟ್ಟು ಹೋಗಿದ್ದಿದೆಯಾ? ನಾನು ಕೆಲವೊಂದು ಫಂಕ್ಷನಿಗೆ ಹೋಗುವಾಗ ಹೇಗಂದರೆ ಎರಡು ಮೂರು ದಿವಸ ನಿದ್ದೆ, ಊಟ ಪ್ರತಿ ಅದ್ರ ಜೊತೆಗೆ ಕೆಲಸ ಮುಗಿಸಿ ಹೋಗ್ಬೇಕನ್ನೋ ಟೆನ್ಷನ್ ಜೊತೆಗೆ ರೆಡಿಯಾಗಿ ಹೋಗಿದ್ದಿದೆ. ಈಗ ನೋಡಿ ಮನೆ ತುಂಬ ಬಟ್ಟೆನೇ ಆಗಿದೆ ಫುಲ್ಲು. ಟೇಬಲ್ ಮೇಲಾಗಿರ್ಬೋದು ಅಥವಾ ನಾವು ಸ್ಟಿಚ್ ಮಾಡ್ತಿರೋ ಜಾಗದಲ್ಲಾಗಿರ್ಬೋದು, ಎಷ್ಟು ನೀಟಾಗಿ ಬೆಳಗ್ಗೆ ಅನ್ನೋತ್ತಿಗೆ ಇದಿಷ್ಟು ನೀಟಾಗಿ ಮಾಡಿಟ್ಟಿರ್ತೀನಿ. ಆದರೆ ಸಂಜೆ ಆಗೋಷ್ಟೊತ್ತಿಗೆ ಅಷ್ಟೇ ಕಿತ್ತಾಕಿರ್ತೀವಿ ಎಲ್ಲ ಬಟ್ಟೆಗಳನ್ನು. ಇದೇ ರೀತಿ ಮನೇಲಿ ಟೈಲರಿಂಗ್ ಮಾಡೋರಿಗಾಗಿರ್ಬೋದು, ಶಾಪಲ್ಲಿ ಟೈಲರಿಂಗ್ ಮಾಡೋರಿಗಾಗಿರ್ಬೋದು ಆಗಿರುತ್ತೆ. ಯಾಕಂದರೆ ನಮ್ಮ ಕೆಲಸನೇ ಅದಲ್ವಾ ಬಟ್ಟೆ. ನೋಡಿ ಈಗ ಸಂಜೆ ನಾನು ಒಂದು ಆರು ಏಳು ಲೈನಿಂಗ್ ಪೀಸ್ ತರಿಸಿದ್ದೆ, ಅದಿಷ್ಟೂ ನಾನು ಸಂಜೆ ನೈಟಲ್ಲಿ ಕಟ್ ಮಾಡಿಬಿಟ್ಟು ರೆಡಿ ಮಾಡಿಬಿಟ್ಟು ಇಟ್ಟು ಮಲ್ಕೊಳ್ತೀನಿ. ಇದು ಒಂದು ಉಪಯೋಗ ಮನೇಲಿ ಟೈಲರಿಂಗ್ ಮಾಡ್ತಿದ್ದೀವಿ ಅಂದರೆ. ಅಡುಗೆ ಮಾಡ್ಕೊಳ್ತಾನೋ, ಮಕ್ಕಳು ನೋಡ್ಕೊಳ್ತಾನೋ, ನಾವು ಕೆಲವು ಕಟಿಂಗ್ ಕೆಲಸಗಳನ್ನು ಮಾಡ್ಕೋಬೋದು. ಹುಕ್ಸು ಮತ್ತು ರಿಂಗ್ಸು ಆಗಿರ್ಬೋದು, ಐರನ್ ಆಗಿರ್ಬೋದು, ಓಡಾಡ್ಕೊಂಡು ಮಾಡ್ಬೋದು. ನೈಟ್ ಎಷ್ಟೇ ಹೊತ್ತು ನಾವು ಕೆಲಸ ಕಡೆ ಇದ್ರೂ ಸಹಿತ ಏನೂ ಪ್ರಾಬ್ಲಮ್ ಆಗೋಲ್ಲ. ಅಂಗಡಿ ಅಂತ ಆದರೆ ನಾವು ಇಷ್ಟೇ ಟೈಮಿಂಗ್ಸನ್ನು ಇಟ್ಕೋಬೇಕಾಗತ್ತೆ. ನನ್ನ ಪ್ರಕಾರ ಮನೇಲಿ ಟೈಲರಿಂಗ್ ಮಾಡೋದು ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಮಕ್ಳ ಕಡೆನೂ ಸ್ವಲ್ಪ ಗಮನನ ಕೊಡ್ಬೋದು, ಮನೆಯವ್ರ ಕಡೆನೂ ಸ್ವಲ್ಪ ಗಮನನ ಕೊಡ್ಬೋದು. ಹಾಗೆ ನಾವು ತುಂಬ ಟೆನ್ಷನಿಂದ ಸ್ವಲ್ಪ ಕಡಿಮೆ ಮನೆಯಲ್ಲೇ ಸ್ಟಿಚ್ ಮಾಡೋದ್ರಿಂದ ಆಗತ್ತೆ ಅಂತ ಹೇಳ್ಬೋದು. ಅಂಗಡಿಯಲ್ಲಿ ಸ್ಟಿಚ್ ಮಾಡೋರಿಗೆ ಏನಾಗುತ್ತೆ ಅಂದರೆ ಇಷ್ಟರಿಂದ ಇಷ್ಟೇ ಟೈಮಿಂಗ್ಸು ಅನ್ನೋದಿರುತ್ತೆ. ಮನೇಲಿ ಸ್ಟಿಚಿಂಗ್ ಮಾಡೋರಿಗೆ ಸ್ವಲ್ಪ ಜಾಸ್ತಿ ಹೆವಿ ವರ್ಕ್ ಇದ್ದರೆ ಬೆಳಗ್ಗೆ ಬೇಗ ನಾಲ್ಕು ಗಂಟೆಗೆ ಎದ್ದು ವರ್ಕ್ ಸ್ಟಾರ್ಟ್ ಮಾಡಿದ್ರು ಸಹಿತ ಬೇಗ ಬೇಗನೆ ಕೆಲಸ ಆಗುತ್ತೆ. ನಾನು ಫ್ರೆಂಡ್ಸ್ ಎಂತ ಮಾಡಿದೆ ಅಂದರೆ ಬೆಳಗ್ಗೆ ಎದ್ಬಿಟ್ಟು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಸಂಜೆ ಬೆಳಗ್ಗೆ ಬೇಗ ಏಳು ಗಂಟೆಗೆ ಬಟ್ಟೆ ಹೊಲಿಯೋಕೆ ಕೂತು ಸಂಜೆ ಆರು ಗಂಟೆವರೆಗೂ ಬಟ್ಟೆ ಹೊಲಿದೆ. ಆದರೆ ನೈಟ್ ನೋಡಿ ನಾವು ಲೇಟಾಗಿ ಮಲ್ಕೊಬೋದು. ಅದೇ ಅಂಗಡಿಯಲ್ಲಿ ಆದರೆ ಟೈಮಿಂಗ್ಸ್ ಇಟ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಆದ್ದರಿಂದ ನಾನು ಮನೇಲೇ ಟೈಲರಿಂಗ್ ಬೆಸ್ಟ್ ಅಂತೀನಿ. ಹಾಗಂತ ಎಲ್ಲರೂ ಮನೇಲೇ ಮಾಡಿ ಅಂತ ಹೇಳೋದಲ್ಲ, ಶಾಪ್ಗಳಿಗೆ ಹೋಗೋ ಅನುಕೂಲ ಇದ್ದು ಮನೇಲೆಲ್ಲ ಸಪೋರ್ಟ್ ಮಾಡಿದ್ರೆ ಶಾಪ್ ಮಾಡಿ ಕೆಲಸ ಮಾಡೋದ್ರಿಂದನೂ ಸಹಿತ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಏನೇ ಆಗಲಿ ಟೈಲರಿಂಗ್ ಕೆಲಸ ಅನ್ನೋದು ನಮಗೆ ಕೈ ಹಿಡಿದ್ರೆ ನಾವು ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಈಗ ಟೈಲರಿಂಗ್ ಕೆಲಸಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಯಾರೆಲ್ಲ ಟೈಲರಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಕಲಿತು ಸುಮ್ಮನೆ ಇದ್ದೀರಾ, ಹಾಗೆ ಸುಮ್ಮನೆ ಇರಬೇಡಿ, ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.